ಮಾಡುವ ಮೂಲಕ ನಿಮ್ಮ ಸಂಘಟನೆ ಏನು, ನನಗೆ ಈಗ ಇದು ಎರಡನೇ ವರ್ಷ ಕಂಪ್ಲೀಟ್ ಆಗಿ ಮೂರನೇ ವರ್ಷ ರನ್ನಿಂಗ್ ನಾನು ಈ ಈ ಶಾಲೆಯಲ್ಲಿ ಪಾದಾರ್ಪಣೆ ಮಾಡಿ. ಬಟ್ ನಿಮ್ಮ ಸಂಘಟನೆ ಮೇಲೆ ನನಗೇನು ಒಂದು ವಿಶೇಷವಾದ ಒಂದು ಕಾಳಜಿ ಇದೆ. ಯಾಕೆಂದ್ರೆ ಕೆಲವು ಸಂಘಟನೆಗಳು ಸ್ಥಾಪನೆ ಆಗ್ತದೆ, ನಮ್ಮಲ್ಲಿ ಹೊಂದಾಣಿಕೆ ಕೊರತೆಯಿಂದ ಡಿವೈಡ್ ಆಗಿ ನಮ್ಮ ನಮ್ಮಲ್ಲಿ ಹೊಂದಾಣಿಕೆ ಕೊರತೆಯಿಂದ ಡಿವೈಡ್ ಆಗಿ ಹೋಗ್ತೀರಿ. ಆದ್ರೆ ನಿಮ್ಮ ಸಮಿತಿ ಒಳ್ಳೆ ಅದ್ಭು ಅದ್ಭುತವಾಗಿ ಒಳ್ಳೆ ಕೆಲಸವನ್ನು ಮಾಡ್ತಿದೆ, ಖುಷಿ ಆಗ್ತದೆ. ಯಾಕೆಂದ್ರೆ ನಮ್ಮ ನಾನು ಕಳೆದ ಸಾರಿ ನೋಡಿದಾಗೆ ನಮ್ಮ ಭೋಜನಾಲಯ ಉದ್ಘಾಟನೆ ಸಮಯದಲ್ಲಿ ನೀವು ಪಟ್ಟಂತ ಶ್ರಮ ನಾನು ಎಂದೆಂದಿಗೂ ಮರೆಯೋದಿಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಪೋಷಕರು ಮತ್ತೆ ಸ್ವಲ್ಪ ಅಲ್ಲಿ ಗೊಂದಲ ಇತ್ತು. ನಮ್ಮ ಹಿಂದಿನ ಅಧ್ಯಕ್ಷರಿಗೂ ನಮ್ಮ ಪೋಷಕರು ತುಂಬಾ, ನಾನು ನೇರವಾಗಿ ಹೇಳೋನು, ಸ್ವಲ್ಪ ಗೊಂದಲ ಇತ್ತು. ಆದ್ರೂ ಕೂಡ ನಿಮ್ಮ ನಿಮ್ಮ ಸಮಿತಿ ಮೂಲಕ ನಾನು ನಮ್ಮ ಕಮಿಟಿಗೆ ನಾವು ನಮ್ಮ ಇದಕ್ಕೆ ತೆಕ್ಕೊಂಡಾಗ ಅಚ್ಚುಕಟ್ಟಾಗಿ ತಮ್ಮ ಸ್ವಂತ ಮನೆ ಕೆಲಸದಂಗೆ ಸ್ಟೇಜ್ ಕಾರ್ಯಗಳಾಗ್ಬೋದು, ಅದ್ಭುತ, ಅಷ್ಟು ಚಂದ ಮಾಡಿ ಆ ಒಂದು ನಮ್ಮ ಹೈಸ್ಕೂಲ್ಗೆ ಹೋಗಿ ಬೋರ್ಡ್ ಇರ್ಲಿಲ್ಲ, ನಾವು ಮಾತನಾಡುವ ಒಂದು ಸ್ಟ್ಯಾಂಡ್ ಇರ್ಲಿಲ್ಲ, ಅದನ್ನೆಲ್ಲ ತೆಕ್ಕೊಂಡು ಬಂದ್ರಿ. ನಾನು ಎಂದೆಂದಿಗೂ ಮರೆಯೋದಿಲ್ಲ ಅಧ್ಯಕ್ಷರು. ಯಾಕೆಂದ್ರೆ ಅಷ್ಟು ಕೆಲಸ ಮಾಡಿದ್ದಾರೆ. ಇವ್ರು ಹೋಗ್ಬೇಕಾದ್ರೆ ಸುಮಾರು ಎಂಟೂವರೆ ಒಂಬತ್ತು ಗಂಟೆ ರಾತ್ರಿ ಆಗಿದೆ ಅನಿಸ್ತದೆ. ನಾವಿಲ್ಲಿ ಹೋಗ್ಬೇಕಾದ್ರೆ ಎಂಟು ಗಂಟೆ ಆಗಿತ್ತು, ಒಂಬತ್ತು ಗಂಟೆ ಆ ರಾತ್ರಿ ಆಗಿರ್ಬೋದು ಅಂತ ಅನ್ನಿಸ್ತದೆ. ಹೀಗೆ ಆ ತಮ್ಮ ಆ ಸಂಘಟನೆ ಸಂಘ ಅತ್ಯುನ್ನತವಾಗಿ ಬೆಳೀಲಿ, ತಾಲೂಕು, ರಾಜ್ಯ, ದೇಶ. ಕಳಸರಿ ಮಧ್ಯಾಹ್ನ ನಂತರ ನಮ್ಮ ತಾಲೂಕು ಅಧ್ಯಕ್ಷ ಕಣೆ ಜಿಲ್ಲಾಧ್ಯಕ್ಷರು ಬಂದಿದ್ರು, ಭೇಟಿ ಕೊಟ್ಟರು. ಇವತ್ತು ಬರ್ತಾರೆ ಅಂತ ಏನೋ ಗೊತ್ತಿಲ್ಲ, ನಿಮ್ಮ ಯಾಕೆ ನೀವು ಗಮನಕ್ಕೆ ತಂದಿರ್ತೀರಿ, ಆ ಗೊತ್ತವ್ರು ಸರ್, ನನಗೆ ಸುಳ್ಯದಲ್ಲಿ ಸಿಗ್ತೇ ಇರ್ತಾರೆ. ಉನ್ನತವಾಗಿ ಬೆಳೀಲಿ ನಿಮ್ಮ ಸಂಸ್ಥೆ, ಒಂದು ಒಳ್ಳೆ ಪ್ರಶಸ್ತಿ ಬರಲಿ ಅಂತ ಹಾರೈಸಿ ನಮ್ಮ ಶಾಲೆಗೆ ತಮ್ಮ ಒಪ್ಪಿಗೆಯಿಂದ ಇವತ್ತು ಶ್ರಮದಾನ ಮೂಲಕ ನಮ್ಮ ಶಾಲಾ ಅಭಿವೃದ್ಧಿಯನ್ನ ಹಾಗೂ ಒಳ್ಳೆ ಕೆಲಸವನ್ನ ಮಾಡ್ಲಿಕ್ಕೆ ತಾವು ಇಷ್ಟಪಡ್ತೀರಿ. ಯಾಕೆಂದ್ರೆ ಯಾರು ಇವತ್ತಿನ ಜಂಜಾಟ, ಒತ್ತಡ, ಈ ರೀತಿ ಸಂಘಟನೆ ಮೂಲಕ ಕೆಲಸ ಮಾಡೋದು ಅಂದ್ರೆ ಯಾರು ಅವ್ರದೇ ಆದ ಕೆಲಸಗಳಿರ್ತದೆ. ಅದರಲ್ಲೂ ಆದಿತ್ಯವಾರ ಅಂದ್ರೆ ವಾರದಲ್ಲಿ ಒಂದಿನ ಇರ್ತದೆ, ಅದರಲ್ಲೂ ಮನೆಯಲ್ಲಿ ಎಷ್ಟೋ ಕೆಲಸಗಳಿರ್ತದೆ. ಅದನ್ನೆಲ್ಲ ಬದಿಗೊತ್ತಿ ನಮ್ಮ ಶಾಲೆ ಮೇಲೆ ಪ್ರೀತಿ ಇಟ್ಟು ತಮ್ಮ ಕೆಲಸವನ್ನ ಮಾಡ್ಲಿಕ್ಕೆ ಶ್ರಮದಾನದ ಮೂಲಕ ತಮ್ಮ ಸೇವೆಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀರಿ. ನಾನು ಮುಖ್ಯೋಪಾಧ್ಯಾಯನಿಗಾಗಿ ಎಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.